ಶಿವಾಜಿ ಮಹಾರಾಜರು ಶರಣಾಗತಿಗೆ ಒಪ್ಕೊಂಡ್ಬಿಟ್ರು. ಒಂದು ಕ್ಷಾತ್ರ ವರ್ಗ ಅಂದ್ರೆ ಕ್ಷತ್ರಿಯ ಒಂದು ವರ್ಗ ನಾಶ ಆಗೋದು ಬೇಡ ನಮ್ಮದು, ಏನು ಇಲ್ಲದೆ ಇರುವಾಗಲೇ ಅವಾಗ ಅವರು ಇವ್ರನ್ನೆಲ್ಲ ಸದೆ ಹೊಡೆದಿರ್ತಾರೆ. ಇಲ್ಲಿವರೆಗೂ ನೋಡ್ರಿ, ನಮ್ಮ ಶಿವಾಜಿ ಮಹಾರಾಜರು ನೇರ ನೇರ ಯುದ್ಧ ಮಾಡಿದ್ದು ಯಾರ ಜೊತೆ? ವಿಧರ್ಮೀಯರ ಜೊತೆ. ಶಿವಾಜಿ ಮಹಾರಾಜರಿಗೆ ಶರಣಾಗತಿ ಅನ್ನೋದು ಬರಲಿಕ್ಕೆ ಚಾನ್ಸೇ ಇಲ್ಲ ರೀ. ನಮ್ಮವನು ಯಾರು ಜಯಸಿಂಹ, ಅವನ ಜೊತೆ ಹೋರಾಡೋದು ಬೇಡ ನಾನು ಅಂತ ಒಂದು ಒದ್ದಾಟ ಪಾಪ ಅವ್ರಿಗೆ. ಜಯಸಿಂಹ ಸುತಾರಾಮ್ ಒಪ್ಪಂಗಿಲ್ರಿ, ನಾನು ಬರಂಗಿಲ್ಲ, ನಾನು ಹೇಳೋ ಜಾಗಕ್ಕೆ ನೀವು ಬರಬೇಕು ಅಂತ ಹಠ ಹಿಡಿದು ಕೂಡ್ತಾರೆ. ಇಲ್ಲಿ ನಮ್ಮ ಶಿವಾಜಿ ಮಹಾರಾಜರು ಈ ಜಯಸಿಂಹನ ಜೊತೆಗೆ ಒಪ್ಪಂದ ಮಾಡ್ಕೊಳ್ಳಿಕ್ಕೆ ಏನು ಒಪ್ಕೋತಾರೆ ನೋಡ್ರಿ. ಒಪ್ಕೊಂಡಾಗ ಕೆಲವೊಂದು ಜನ ಏನು ಅನ್ಕೊಂಡ್ಬಿಡ್ತಾರ, ಶಿವಾಜಿ ಮಹಾರಾಜರು ಶರಣಾಗತಿಗೆ ಒಪ್ಕೊಂಡ್ಬಿಟ್ರು, ಮೊಘಲ್ ಸಾಮ್ರಾಜ್ಯಕ್ಕೆ ಇವರು ಶರಣರಾದರು ಅನ್ನೋದು ಒಂದು ಊಹಾಪೋಹ, ಎಲ್ಲರೂ ಹಂಗೆ ಡಿಸೈಡ್ ಮಾಡಿಬಿಟ್ರು. ಹಂಗಲ್ರಿ. ಇಲ್ಲಿ ನೋಡ್ರಿ, ಈ ಯಾರು ಜಯಸಿಂಹ ಇವ್ರ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಬರೋಕ್ಕಿಂತ ಮುಂಚೆ ಅಂದರೆ 6 ವರ್ಷದ ಹಿಂದೆನೇ ಯಾರು ಈ ಬಲಿಷ್ಠನಾಗಿರ್ತಕ್ಕಂಥ ಮತ್ತು ಮಹಾನ್ ಕ್ರೂರಿಯಾಗಿರ್ತಕ್ಕಂಥ ಅಫ್ಜಲ್ ಖಾನ ಮತ್ತು ಅವನ ಬಲಿಷ್ಠ ಸೈನ್ಯನ ಬಗ್ಗು ಬಡ್ದಿರ್ತಾರೆ ಇವರು. ಅದು ಅಲ್ಲದೆ ಇವನು ಯಾರು ಮಹಾನ್ ಶೂರ, ಸೋಲಿಲ್ಲದ ಸರ್ದಾರ ಸಿದ್ದಿ ಜೌಹರ್. ಸಿದ್ದಿ ಜೌಹರ್ ಬಂದಾಕೂ ಅಷ್ಟೇ ಅವನನ್ನು ಮಣ್ಣು ಮುಗಿಸಿರ್ತಾರೆ. ಎಷ್ಟು 6 ವರ್ಷದ ಹಿಂದೆ. ಆ 6 ವರ್ಷದ ಪೀರಿಯಡ್ ಒಳಗಡೆ ಈ ನಮ್ಮ ಶಿವಾಜಿ ಮಹಾರಾಜರದ್ದು ಒಂದು ಬಲಿಷ್ಠ ಸೈನ್ಯ ರೆಡಿಯಾಗಿರ್ತದೆ. ಏನು ಇಲ್ಲದೆ ಇರುವಾಗಲೇ ಅವಾಗ ಅವರು ಇವ್ರನ್ನೆಲ್ಲ ಸದೆ ಹೊಡೆದಿರ್ತಾರೆ. ಅಂಥ ಟೈಮ್ ಒಳಗಡೆ, ಅಂದರೆ I mean ಇಂಥ ಟೈಮ್ ಒಳಗಡೆ ಈಗ ಬಲಿಷ್ಠವಾದ ಸೈನ್ಯನ ಇಟ್ಕೊಂಡು ಇವರು ಶರಣಾಗತಿಗೆ ಒಪ್ಕೋತಾರೆ ಶಿವಾಜಿ ಮಹಾರಾಜರು. ಚಾನ್ಸೇ ಇಲ್ಲ ರೀ, ಚಾನ್ಸೇ ಇಲ್ಲ. ಯಾಕಂತಂದರೆ ಪ್ರತಿ ಕ್ಷಣ ನಮ್ಮ ಶಿವಾಜಿ ಮಹಾರಾಜರು ಹೇಳೋದು ಒಂದೇ, ನಾವು ಸ್ವಧರ್ಮೀಯರು ಹೊಡೆದಾಡ್ಕೊಳ್ಳೋದು ಬೇಡ, ಒಂದು ಕ್ಷಾತ್ರ ವರ್ಗ ಅಂದರೆ ಕ್ಷತ್ರಿಯ ಒಂದು ವರ್ಗ ನಾಶ ಆಗೋದು ಬೇಡ ನಮ್ಮದು. ಇಲ್ಲಿವರೆಗೂ ನೋಡ್ರಿ, ನಮ್ಮ ಶಿವಾಜಿ ಮಹಾರಾಜರು ನೇರ ನೇರ ಯುದ್ಧ ಮಾಡಿದ್ದು ಯಾರ ಜೊತೆ? ವಿಧರ್ಮೀಯರ ಜೊತೆ. ಅವ್ರು ಯಾವತ್ತೂ ನಮ್ಮವ್ರ ಜೊತೆ ಹೊಡೆದಾಡಲಿಲ್ಲ. ಈ ಜಯಸಿಂಹ ಏನು ದಕ್ಷಿಣ ಮೇಲೆ ಅಟ್ಯಾಕ್ ಮಾಡಕ್ಕೆ ಬರ್ತಾನಲ್ಲ, ಆವಾಗಲೇ ನಮ್ಮ ಶಿವಾಜಿ ಮಹಾರಾಜರು ಒಂದು ಪತ್ರ ಬರೀತಾರೆ ಅವ್ರಿಗೆ. ಏನಪ್ಪ ಅಂತಂದ್ರೆ, ಉತ್ತರದಲ್ಲಿರ್ತಕ್ಕಂತಹ ಜಶ್ವಂತ್ ಸಿಂಹ ಮತ್ತು ರಾಜಾ ಸಿಂಹನ ಜೊತೆ ನೀವು ಕೈ ಜೋಡಿಸ್ರಿ, ಔರಂಗಜೇಬಿಗೆ ತಿರುಗಿ ಬೀಳ್ರಿ, ನಾನು ನಿಮ್ಮ ಜೊತೆ ಸಾಥ್ ಕೊಡ್ತೀನಿ. ಈ ವಿಧರ್ಮೀಯರ ದುಷ್ಟ ಆಡಳಿತವನ್ನು ಕೊನೆಗಾಣಿಸಿ ನೀವೇ ಸಾಮ್ರಾಟರಾಗ್ರಿ, ನಾನು ನಿಮ್ಮ ಸೇವೆ ಮಾಡ್ಕೊಂಡಿರ್ತೀನಿ ಅಂತ ಹೇಳಿರ್ತಾರೆ ನಮ್ಮ ಶಿವಾಜಿ ಮಹಾರಾಜರು. ಈ ಶರಣಾಗತಿ ಚಾನ್ಸೇ ಇಲ್ಲ ರೀ, ಚಾನ್ಸೇ ಇಲ್ಲ. ಎಷ್ಟು ಸರ್ತಿ ಪತ್ರ ಬರೀತಾರೆ ಅವನಿಗೆ? ಒಂದು ಸರ್ತಿ ಅಲ್ಲ, 5-6 ಸರ್ತಿ ಪತ್ರ, 5-6 ಸರ್ತಿ ಪತ್ರ ಬರೆದು ಕಾಯ್ಕೋತ ಕೂಡ್ತಾರೆ ಇವರು.
ಈ ಜಯಸಿಂಹ ಮತ್ತು ದಿಲೇರ್ ಖಾನ್ಗೆ 6 ತಿಂಗಳಾದ್ರೂ ಸ್ವರಾಜ್ಯದ ಒಂದೇ ಒಂದು ಕೋಟೆನ ವಶಪಡಿಸ್ಕೊಳ್ಳಿಕ್ಕಾಗಂಗಿಲ್ಲ ಇವ್ರ ಕೈಲಿ. ಇಲ್ಲಿ ನೋಡ್ರಿ, ಇನ್ನೊಂದು ಪಾಯಿಂಟ್ ಹೇಳ್ತೀನಿ ನಿಮಗೆ, ಇವರು ಶರಣಾಗತಿಗೆ ಒಪ್ಕೊಂಡಿಲ್ಲ ಅನ್ನೋದಕ್ಕೆ ಏನಪ್ಪ ಅಂತಂದ್ರೆ, ಈ ಜಯಸಿಂಹ ಮತ್ತು ದಿಲೇರ್ ಖಾನ ಬಂದು 6 ತಿಂಗಳಾಗಿ ಇವರು 6 ತಿಂಗಳು ಸ್ವರಾಜ್ಯದ ಮೇಲೆ ಅಟ್ಯಾಕ್ ಮಾಡಿರ್ತಾರೆ. ನಮ್ಮ ಶಿವಾಜಿ ಮಹಾರಾಜರು ಇನ್ನೂ ಇವ್ರ ಮೇಲೆ ಹೊಳ್ಳಿ ಅಟ್ಯಾಕ್ ಮಾಡಿರಂಗಿಲ್ಲ. ಆ ಅಟ್ಯಾಕ್ನ ತಡೀತಿರ್ತಾರೆ ಹೊರತು ಇವರು ಪ್ರತಿದಾಳಿ ಇನ್ನೂ ಶುರು ಮಾಡಿಲ್ಲ ನಮ್ಮ ಶಿವಾಜಿ ಮಹಾರಾಜರು. ನೋಡ್ರಿ, ಪ್ರತಿದಾಳಿ ಶುರು ಮಾಡಿಲ್ಲ ಅಂತಂದ್ರೂ ಇವರಿಬ್ಬರಿಗೂ ಒಂದೇ ಒಂದು ಸಣ್ಣ ಕೋಟೆ, ಅಂದರೆ I mean ಒಂದು ಯಾವುದು ವಜ್ರ ಕೋಟೆ ಸಿಗುತ್ತೆ ಬಿಟ್ಟರೆ ಯಾವ ಯಾವ ಕೋಟೆನೂ ಇವ್ರಿಗೆ ಸ್ವರಾಜ್ಯದ ಕೋಟೆ ಇವ್ರು ವಶಪಡಿಸ್ಕೊಳ್ಳಿಕ್ಕೆ ಆಗಂಗಿಲ್ಲ ಇವ್ರಿಗೆ. ಯೋಚನೆ ಮಾಡ್ರಿ, ಶಿವಾಜಿ ಮಹಾರಾಜರು ಎಷ್ಟು ಬೆಳೆದಾರ, ಎಷ್ಟು ಬಲಿಷ್ಠರಾಗ್ಯಾರ ಅಂಥೇಳಿ. ಶರಣಾಗತರಾಗ್ಲಿಕ್ಕೆ ಚಾನ್ಸ್ ಅದನ ಇಲ್ಲ. ಬಹುಶಃ ನಮ್ಮ ಶಿವಾಜಿ ಮಹಾರಾಜರು ಇನ್ನೊಂದು ಉದ್ದೇಶನೂ ಇರ್ಬೋದು. ಏನಪ್ಪ ಅಂತಂದ್ರೆ, ಈ ಮೊಘಲ ಸಾಮ್ರಾಜ್ಯದ ಭಾಗವಾಗಿ ಮುಂದುವರ್ಕೊಂಡು ಈ ಜಯಸಿಂಹ ಜೊತೆ ಸೇರಿ ಆದಿಲ್ ಶಾಹಿ ಮತ್ತು ನಿಜಾಮ್ ಶಾಹಿಯನ್ನು ಅವರಿಬ್ಬರನ್ನ ಬಗ್ಗು ಬಡಿದು ದಕ್ಷಿಣದ ಏನದಲ್ಲ ದಕ್ಷಿಣ ಕಡೆಗೆ ತಮ್ಮ ಪ್ರಾಬಲ್ಯವನ್ನು ಸ್ಥಾಪಿಸಬೇಕು. ಅಂದರೆ ಈ ಔರಂಗಜೇಬನ ಭಾಗವಾಗಿ ತಮ್ಮ ಪ್ರಮುಖ ಕೋಟೆಗಳನ್ನು ಅವನಿಗೆ ಒಪ್ಪಿಸಿ, ಜವಾಬ್ದಾರಿಯನ್ನು ಅವನಿಗೆ ಒಪ್ಪಿಸಿ, ಏನು ಈ ಆದಿಲ್ ಶಾಹಿ ಮತ್ತು ನಿಜಾಮ್ ಶಾಹಿ ಇದಾರಲ್ಲ ಅವ್ರನ್ನೆಲ್ಲ ಬಗ್ಗು ಬಡಿಬೇಕು. ಆ ಟೈಮ್ ಒಳಗಡೆ ಈ ಜಯಸಿಂಹನ ಮನಸ್ಸನ್ನು ಏನಾದರೂ ನಾನು ಚೇಂಜ್ ಮಾಡ್ಬೋದಾ ಅನ್ನೋ ಒಂದು ಉದ್ದೇಶ ನಮ್ಮ ಶಿವಾಜಿ ಮಹಾರಾಜರು. ಯಾಕಂದರೆ ಈ ಔರಂಗಜೇಬನ ಭಾಗವಾಗಿ ದಕ್ಷಿಣದ ಭಾಗವಾಗಿ ಮುಂದುವರೆದ್ರು ಅಂತಂದರೆ ಹೋಗ್ತಾ ಹೋಗ್ತಾ ಬಲಿಷ್ಠವಾದ ಸೈನ್ಯವನ್ನು ಒಂದು ರೆಡಿ ಮಾಡ್ಕೋಬೋದು. ಟೈಮ್ ನೋಡಿಕೊಂಡು ಔರಂಗಜೇಬನ ಮೇಲೆ ನಾನು ದಾಳಿ ಮಾಡಿ ಈ ವಿಧರ್ಮೀಯರ ಆಡಳಿತವನ್ನು ಕೊನೆಗಾಣಿಸಬೇಕು ಅನ್ನೋ ಒಂದು ಮಹಾನ್ ಉದ್ದೇಶನ ಬಿಟ್ಟರೆ ಶಿವಾಜಿ ಮಹಾರಾಜರಿಗೆ ಶರಣಾಗತಿ ಅನ್ನೋದು ಬರಲಿಕ್ಕೆ ಚಾನ್ಸೇ ಇಲ್ಲ ರೀ, ಚಾನ್ಸೇ ಇಲ್ಲ. ಏನೂ ಇಲ್ಲದೇ ಇರುವಾಗ ಅಂತಂತ ಎಂಥ ಕಷ್ಟಗಳು ಬಂದರು, ಅಫ್ಜಲ್ ಖಾನ್ ಆಗಲಿ, ಸಿದ್ದಿಜಿಯವರು, ಶಹಿಸ್ತೆ ಖಾನ ಅಂಥವ್ರನ್ನೆಲ್ಲ ಬಗ್ಗು ಬಡ್ದಿರ್ತಕ್ಕಂಥ ನಮ್ಮ ಶಿವಾಜಿ ಮಹಾರಾಜರು ನಮ್ಮವನು ಯಾರು ಜಯಸಿಂಹ ಅವನ ಜೊತೆ ಹೋರಾಡೋದು ಬೇಡ ನಾನು ಅಂತ ಒಂದು ಒದ್ದಾಟ ಪಾಪ ಅವ್ರಿಗೆ. ಮತ್ತು ಅದನ್ನು ಹೇಳಿರ್ತಾರೆ ಅವರು ಜಯಸಿಂಹನಿಗೆ, ಏನು ಈ ಔರಂಗಜೇಬನನ್ನು ಬಗ್ಗು ಬಡಿದ ಮೇಲೆ ನೀವೇ ಸಾಮ್ರಾಟರಾಗ್ರಿ, ನಾನು ನಿಮ್ಮ ಬೆನ್ನೆಲುಬಾಗಿ ನಿಲ್ತೀನಿ ಅಂತ ಹೇಳಿರ್ತಾರೆ ಅವರು. ಸೊ ಇದೊಂದು ಕ್ಲಾರಿಫಿಕೇಷನ್. ನೆಕ್ಸ್ಟ್ ರಘುನಾಥ್ ಪಂತರು ಬರ್ತಾರೆ. ರಘುನಾಥ್ ಪಂತರಿಗೆ ಯಾರು ಜಯಸಿಂಹ ಪೂಜೆ ಮಾಡಿ ತುಳಸಿ ದಳ ಮತ್ತು ಬಿಲ್ವಪತ್ರೆಯನ್ನು ಕೊಟ್ಟು ಕಳಿಸಿರ್ತಾನ. ಹೇಳ್ತಾನವ, ನಾನು ಬಂದು ಶಿವಾಜಿನ ಭೇಟಿ ಆಗಂಗಿಲ್ಲ, ಶಿವಾಜಿನೇ ಬಂದು ನನಗೆ ಭೇಟಿ ಆಗಲಿ. ಶಿವಾಜಿ ಮಹಾರಾಜರು ತಮ್ಮ ಮಂತ್ರಿಮಂಡಲದ ಜೊತೆಗೆ ಕೂತು ಚರ್ಚೆ ಮಾಡ್ತಾರೆ. ಅವರು ಚರ್ಚೆ ಮಾಡಿ ಇನ್ನೊಂದು ಸರ್ತಿ ವಿನಂತಿ ಮಾಡ್ಕೊಳ್ತಾರೆ ಜಯಸಿಂಹನಿಗೆ, ಬಾ, ಆ ಥರದ್ದು ಏನಿಲ್ಲ, ಮಾತು ಕೊಡ್ತೀನಿ ನಾನು ನಿಮಗೆ, ಬಂದು ನನ್ನನ್ನು ಭೇಟಿಯಾಗ್ರಿ ನೀವು. ಜಯಸಿಂಹ ಸುತಾರಾಮ್ ಒಪ್ಪಂಗಿಲ್ರಿ, ನಾನು ಬರಂಗಿಲ್ಲ, ನಾನು ಹೇಳೋ ಜಾಗಕ್ಕೆ ನೀವು ಬರಬೇಕು ಅಂತ ಹಠ ಹಿಡಿದು ಕೂಡ್ತಾನೆ.
ನೋಡ್ರಿ, ಇಲ್ಲಿ ಶಿವಾಜಿ ಮಹಾರಾಜರು ಅದಕ್ಕೂ ಒಪ್ಕೋತಾರೆ. ಒಪ್ಕೊಂಡಾದ್ಮೇಲೆ ಈ ಕಡೆ ಎಲ್ಲಿ ಅಂತಂದ್ರೆ ಈ ಪುರಂದರಗಡದ ಹಂತೆಕ ಒಂದು ಜಾಗ ಫಿಕ್ಸ್ ಆಗ್ತದೆ ಇಬ್ಬರು ಭೇಟಿ ಆಗ್ಲಿಕ್ಕೆ. ಅದಕ್ಕಿಂತ ಮುಂಚೆ ಒಂದು ಸ್ವಲ್ಪ ಈ ದಿಲೇರ್ ಖಾನ್ ಬಗ್ಗೆ ಹೇಳ್ತೇನೆ. ದಿಲೇರ್ ಖಾನ್ ಏನು ಮಾಡ್ತಾನೆ, ಈ ಸಂಧಿಗೆ ಸುತಾರಾಮ್ ಒಪ್ಪಂಗಿಲ್ಲ. ಅವ ಹೇಳ್ತಾನ, ಒಂದು ಸರ್ತಿ ಬಾದ್ಶಾ ಔರಂಗಜೇಬನಿಗೆ ಈ ವಿಷಯ ತಿಳಿಸೋಣ, ಅವನ ಕಡೆಯಿಂದ ಒಪ್ಪಿಗೆ ಬಂದ ಮೇಲೆ ನಾವು ಏನು ಸಂಧಿ ಮಾಡ್ಕೊಳ್ಳೋಣ ಅಂತ ಹೇಳ್ತಾನ. ಬಟ್ ಜಯಸಿಂಹ ಹೇಳ್ತಾನ ಬೇಡ ಅಂತ ಹೇಳ್ತಾನೆ. ಯಾಕಂತಂದ್ರೆ ನಾವು ನೇರ ನೇರ ಶಿವಾಜಿ ಜೊತೆ ಯುದ್ಧ ಮಾಡಿ ಗೆಲ್ಲೋದು ಅಷ್ಟು ಸುಲಭ ಅಲ್ಲ. ಯಾಕಂದ್ರೆ ಈಗ 6 ತಿಂಗಳಾತು, ಒಂದೇ ಒಂದು ಕೋಟೆ ವಶಪಡಿಸ್ಕೊಳ್ಳಿಕ್ಕಾಗವಲ್ತು. ಆಮೇಲೆ ಹಿಂಗೆ ಮಾಡ್ಕೊಂಡು ನಮ್ಮ ಸಾವಿರಾರು ಸೈನಿಕರು ಸಾಯ್ತಾರೆ, ಬೇಡ ಅವನ ಜೊತೆ ಒಪ್ಪಂದ ಮಾಡ್ಕೊಳ್ಳೋಣ ಅಂತ ಹೇಳಿದಾಗ ದಿಲೇರ್ ಖಾನ ಮೊದಲು ಮೊದಲು ಒಪ್ಪಂಗಿಲ್ಲ, ಭಾಳ ವಿರೋಧ ವ್ಯಕ್ತಪಡಿಸ್ತಾನೆ. ಇದಕ್ಕೆ ಸಂಧಿ ಬೇಡವೇ ಬೇಡ ಅಂತ ಭಾಳ ಕೂಡ್ತಾನ. ಬಟ್ ಟೈಮ್ ಕಳ್ದಂಗೆ ಕಳ್ದಂಗೆ, ದಿನ ಕಳ್ದಂಗೆ ಕಳ್ದಂಗೆ ಯಾವ ಒಂದೇ ಒಂದು ಕೋಟೆ ನೀವು ಕೈವಶ ಬರ್ದಿರುವಾಗ ದಿಲೇರ್ ಖಾನ್ಗೂ ಆಪ್ಷನ್ ಇಲ್ಲ. ಅವಾಗ ಸಂಧಿಗೆ ಒಪ್ಕೋತಾನ, ಪರ್ಮಿಷನ್ ಕೊಡ್ತಾನೆ ಇವನಿಗೆ. ಯಾಕಂದ್ರೆ ಇವನೇ ಕೊಡ್ಬೇಕಲ್ರಿ ಇವನಿಗೆ ಪರ್ಮಿಷನ್, ಇವನೇನೂ ತೊಗೊಳಂಗಿಲ್ಲ ಯಾರೋ ಜಯಸಿಂಹ. ಒಂದು ಪರ್ಮಿಷನ್ ಅವ್ನು ಕೊಟ್ಟು ಕಳ್ಸಿರ್ತಾನಲ್ಲ ಇವನಿಗೆ, ಏನೇ ಸೂಚನೆ ಬೇಕು ಅಂತಂದ್ರು, ಏನೇ ಡಿಸಿಷನ್ ತೊಗೋಬೇಕಂದ್ರು ನೀವು ದಿಲೇರ್ ಖಾನ್ ಪರ್ಮಿಷನ್ ತೊಗೊಳ್ಬೇಕಂತ ಹೇಳಿರ್ತಾನಲ್ಲ, ಅವನು ಹ್ಞೂ ಅಂತಾನ. ಸೊ ಪುರಂದರಗಡದ ಹಂತೇಕ ಒಂದು ಜಾಗನ ಜಯಸಿಂಹ ಫಿಕ್ಸ್ ಮಾಡ್ತಾನೆ, ಶಿವಾಜಿ ಮಹಾರಾಜರಿಗೆ ಹೇಳಿ ಕಳಿಸ್ತಾನ, ಇಂತಲ್ಲಿ ಬರ್ರಿ ನಾವು ಭೇಟಿ ಆಗೋಣ ಅಂತ. ಸೊ ಶಿವಾಜಿ ಮಹಾರಾಜರು ಸೈನ್ಯ ಸಮೇತರಾಗಿ ಅಲ್ಲಿಗೆ ಹೊರಡ್ತಾರೆ. ಇನ್ನೇನು ದೂರ ಆ ಪುರಂದರಗಡ ಇವ್ರ ಕಣ್ಣಿಗೆ ಬೀಳಬೇಕು. ಜಯಸಿಂಹ ಒಬ್ಬ ಸೈನಿಕನ ಕೊಟ್ಟು ಕಳಿಸ್ತಾನೆ. ತಡೀತಾರೆ ಶಿವಾಜಿ ಮಹಾರಾಜರನ್ನ ಬಂದು. ಹೇಳ್ತಾನವ ಸೈನಿಕ, ರಾಜ ನಮ್ಮ ರಾಜ ಹೇಳ್ಯಾರ ಜಯಸಿಂಹರು, ನೀವು ನಿಶಸ್ತ್ರವಾಗಿ ಯಾವುದೇ ಅಂಗರಕ್ಷಕರಿಲ್ಲದೆ ಕೇವಲ 5 ಜನ ಬ್ರಾಹ್ಮಣರೊಂದಿಗೆ ನೀವು ಆ ಮಂಟಪದೊಳಗೆ ಬರಬೇಕು. ನೋಡ್ರಿ, ಶಿವಾಜಿ ಮಹಾರಾಜರ ಜೊತೆಗಿದ್ದವ್ರು ಯಾರೂ ಒಪ್ಕೊಳ್ಳಂಗಿಲ್ಲ, ಬೇಡ ಅಂತಾರವ್ರು. ಒಂಥರ ಆತಂಕ ಶುರು ಆಗೋಗ್ಬಿಡುತ್ತೆ. ಯಾಕಂದ್ರೆ ಒಬ್ಬ ರಾಜನ ಯಾರೂ ಇಲ್ಲದೆ ನಿಶಸ್ತ್ರವಾಗಿ ಅಂಗರಕ್ಷಕರಲ್ಲಿ ಕೇವಲ 5 ಜನ ಬ್ರಾಹ್ಮಣರೊಂದಿಗೆ ನಾವು ಹೆಂಗೆ ಕಳಿಸೋದು? ಶಿವಾಜಿ ಮಹಾರಾಜರ ಮುಖದೊಳಗೆ ಒಂದು ಇಷ್ಟೇ ಇಷ್ಟು ಅಂಜಿಕೆ ಕಾಣಂಗಿಲ್ರಿ. ಅವ್ರು ಹ್ಞೂ ಅಂತಾರೆ, ಹಿಂದೆ ಮುಂದೆನೂ ವಿಚಾರ ಮಾಡಂಗಿಲ್ಲ. ನೋಡ್ರಿ, ಇಲ್ಲಿ ಶಿವಾಜಿ ಮಹಾರಾಜರಿಗೆ ಅಧಿಕಾರದ ಆಸೆ, ಆ ಸಿಂಹಾಸನದ ಆಸೆ ಅದು ಇತ್ತುವಪ್ಪ ಅಂತಂದ್ರೆ ಇವೆಲ್ಲ ಬೇಡ ಅಂತಿದ್ರು ಅವರು. ಅದು ಇಲ್ವೇ ಇಲ್ಲ ರೀ ಇವ್ರಿಗೆ, ಇಲ್ವೇ ಇಲ್ಲ. ಯಾಕಂದ್ರೆ ಅವ್ರು ಜಯಸಿಂಹನನ್ನು ಒಂದ್ಸತಿ ಭೇಟಿ ಆಗ್ಬೇಕು ಅವ್ರಿಗೆ.
ಯಾಕಂತಂದ್ರೆ ಇದು ನೋಡ್ರಿ, ಎಲ್ಲಪ್ಪ ಅಂದ್ರೆ ಸೂರತ್ ಮೇಲೆ ಅಟ್ಯಾಕ್ ಮಾಡಿರ್ತಾರಲ್ಲ ನಮ್ಮ ಶಿವಾಜಿ ಮಹಾರಾಜ. ಸೂರತ್ ಮೇಲೆ ಅಟ್ಯಾಕ್ ಮಾಡೋದು ಒಂದು ಶೈಸ್ತೆ ಖಾನ ದಕ್ಷಿಣದವ್ರಿಗೆ ಲಾಸ್ ಮಾಡಿರ್ತಾರೆ, ಅದನ್ನು ತುಂಬಿಕೊಳ್ಬೇಕು. ಅದೇನದಲ್ಲ ಲಾಸ್ನ, ನಷ್ಟನ ತುಂಬಿಕೊಳ್ಬೇಕು. ಬಟ್ ಅದ್ರ ಜೊತೆಗೆ ಇನ್ನೊಂದೇನಪ್ಪ ಅಂತಂದ್ರೆ ಈ ಮೊಘಲ್ ಸಾಮ್ರಾಜ್ಯದ ಪ್ರಮುಖ ಕೇಂದ್ರ, ಅಲ್ಲಿಂದನೇ ಟ್ಯಾಕ್ಸ್ ಹೋಗ್ತಿರ್ತದಲ್ಲ ಇವರಿಗೆ. ಅವಾಗ ಅಲ್ಲಿ ಹೋಗಿ ನಾನು ಅಟ್ಯಾಕ್ ಮಾಡಿದೆ ಅಂದ್ರೆ ಔರಂಗಜೇಬ್ನೇ ಬರ್ತಾನ. ಬಂದಾಗ ನಾನು ನೇರ ನೇರ ಅವನ ಜೊತೆ ಹೋರಾಡಿ ಅವನನ್ನು ಬಗ್ಗು ಬಡಿಬೋದು ಅಂತ ಇವ್ರ ಉದ್ದೇಶ ಇರುತ್ತೆ. ಬಟ್ ಪ್ಲ್ಯಾನ್ ಉಲ್ಟಾ ಆಗ್ಬಿಡ್ತದಲ್ಲ, ಅವ ಏನು ಮಾಡ್ಬಿಡ್ತಾನೆ, ಪ್ಲ್ಯಾನ್ ಮಾಡಿಬಿಟ್ಟು ಇವ್ರನ್ನ ಕೊಟ್ಟು ಕಳಿಸ್ತಾನೆ ಅವನು ಜಯಸಿಂಹನ. ಯಾಕಂದ್ರೆ ಬಡ್ದಾಡ್ಕೊಳ್ಳಿ ಇಬ್ರು ಇಬ್ರು ಇವ್ರು ಇವರೇ ಬಡ್ದಾಡ್ಕೊಳ್ಳಿ ಅನ್ನೋ ಒಂದು ಉದ್ದೇಶ ಅವನಿಗೆ. ಅವ್ನಿಗೆ ಯಾರಾದರೂ ಯಾರು ಇಬ್ಬರಲ್ಲಿ ಯಾರೊಬ್ರು ಹೋದ್ರೂ ಅವ್ನಿಗೆ ಲಾಭನೇ. ಅದಕ್ಕೆ ನಮ್ಮ ಶಿವಾಜಿ ಮಹಾರಾಜ್ ಹೆಂಗಾರು ಮಾಡಿ ಜಯಸಿಂಹನ ಮನಸ್ಸೊಲಿಸ್ಬೇಕಲ್ಲ, ಒಪ್ಕೋತಾರೆ ಅವರು. ಬರ್ತೀನಿ ನಾನು ಅಂತಾರೆ, ಯಾವ ಅಂಗರಕ್ಷಕ ಇಲ್ಲ, ನಿಶಸ್ತ್ರವಾಗಿ ಬರ್ತೀನಿ ನಾನು ಅಂತ. ಹೋಗಿ ಸೈನಿಕ ಹೇಳ್ತಾನ್ರಿ ಇವರಿಗೆ, ಜಯಸಿಂಹನಿಗೆ. ಆಶ್ಚರ್ಯ ಆಗೋಗ್ಬಿಡ್ತದೆ ಅವನಿಗೆ. ನಿರ್ಭೀತಿಯಿಂದ ಶಿವಾಜಿ ಬರ್ಲಿಕ್ಕೆ ಒಪ್ಕೊಂಡಿರೋದನ್ನ ನೋಡಿ ಅವನಿಗೆ ಅನಿಸುತ್ತ, ಯಾರಪ್ಪ ಅಂತಂದ್ರೆ ಒಬ್ಬ ದಾರ್ಶನಿಕ ವ್ಯಕ್ತಿತ್ವ ಇರ್ತಕ್ಕಂಥ ರಾಜನೇ ಇಂಥದ್ದು ಒಪ್ಕೊಳ್ಳಿಕ್ಕೆ ಸಾಧ್ಯ ಅಂತ ಅನ್ನಿಸ್ತದ. ಸೊ ನಮ್ಮ ಶಿವಾಜಿ ಮಹಾರಾಜರು ಸೈನಿಕರಿಲ್ಲದೆ, ಯಾವುದೇ ಒಂದು ಶಸ್ತ್ರ ಇಲ್ಲದೆ, ಕೇವಲ ಒಂದು 5 ಜನ ಬ್ರಾಹ್ಮಣರ ಜೋಡಿ ಮಂಟಪಕ್ಕೆ ಬರ್ತಾರೆ. ಬಂದು ಇನ್ನೇನು ಮಂಟಪ ಎಂಟ್ರಿ ಆಗಬೇಕು, ಮತ್ತೆ ಜಯಸಿಂಹ ಒಬ್ಬ ಸೈನಿಕನನ್ನು ಕೊಟ್ಟು ಕಳಿಸ್ತಾನೆ, ತಡೆ ಹಿಡಿತಾರೆ ಇವರು. ಜಯಸಿಂಹ ಒಂದು ಮಾತು ಹೇಳಿ ಕಳಿಸಿರ್ತಾನೆ ರೀ. ಸೈನಿಕ ಬಂದು ಇವರಿಗೆ, ನಮ್ಮ ಶಿವಾಜಿ ಮಹಾರಾಜರಿಗೆ ಹೇಳ್ತಾನೆ ಅವನ ಸೂಚನೆನ. ಅದು ಕೇಳಿದ ತಕ್ಷಣ ಶಿವಾಜಿ ಮಹಾರಾಜ್ ಸ್ವಲ್ಪ ನೊಂದ್ಕೊಳ್ತಾರೆ, ಏನಿದು ಅಂತ ಅನ್ಸುತ್ತವ್ರಿ. ಸೊ ಅದೇನು ಸೂಚನೆ, ಅದೇನು ಮಾತು ಅನ್ನೋದನ್ನು ಮುಂದಿನ ಎಪಿಸೋಡ್ದಾಗ ನೋಡೋಣ. ಮತ್ತು ಆ ಮಂಟಪದಲ್ಲಿ ಏನಾಗ್ತದೆ ಈ ಸರ್ತಿ ಅನ್ನೋದನ್ನು ಮುಂದಿನ ವಾರ ನೋಡೋಣ ಅಂತ. ಧನ್ಯರಲ್ಲಿ ತನಕ ಎಲ್ಲರೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಓಕೆ, ಮತ್ತು ಮುಂದಿನ ವಾರ ಭೇಟಿ ಆಗ್ತೀನಿ. ಅಲ್ಲಿ ತನಕ ಎಲ್ಲ ಧನ್ಯಗಳಿಗೆ ನಮಸ್ಕಾರ.